ಆ, ಈ ಎಲ್ಲ ಮಹಿಳೆ ಮಹಿಳಾ ದಿನಾಚರಣೆಯ ಆ, ಆಚರಿಸುತ್ತಿರುವ ಎಲ್ಲ ಮಹಿಳೆಯರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಆ, ನನ್ನ ಲೈಫಲ್ಲಿ ನನ್ನ ಅಮ್ಮ ಫಸ್ಟ್ ಸ್ಟೆಪ್ ಆಸ್ ಮಹಿಳೆಯಾಗಿ ನನ್ನನ್ನು ಇಲ್ಲಿ ತನಕ ಬೆಳೆಸಿ ಆ, ಮು- ಇಲ್ಲಿ ತನಕ ತಂದಿದ್ದಾರೆ. ಅದಕ್ಕೆ ನಾನು ಚಿರಋಣಿ. ಹಾಗೆ ಮುಂದೆ ವೈಫು ಮತ್ತು ಸಿಸ್ಟರ್ಸು, ಆ್ಯಸ್ ಎ ಡಾಟರ್ಸು ಎಲ್ಲರೂ ಆ, ನನ್ನ ಜೀವನದಲ್ಲಿ ಮಹಿಳೆಯರಾಗಿ ನನಗೆ ಸಪೋರ್ಟ್ ಮಾಡ್ತಿದ್ದಾರೆ. ಅವರಿಗೆ ನಾನು ಚಿರಋಣಿ. ಹಾಗೆ ಮಹಿಳೆಯರು ಎಲ್ಲ ವಿಭಾಗದಲ್ಲೂ ಇವಾಗ ಮುಂದೆ ಬರ್ತಿದ್ದಾರೆ. ಡಿಫೆನ್ಸ್ ಆಗಲಿ, ಹಾಸ್ಪಿಟಲ್ ಸೆಕ್ಟರ್ ಆಗಲಿ, ಇಂಜಿನಿಯರಿಂಗ್ ಆಗಲಿ, ಎಲ್ಲ ಮ- ಮ- ಪೀಳಿಗೆ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಕೆಲಸ ಮಾಡ್ತಿದ್ದಾರೆ. ಹಾಗೆ ಮು- ಮುಂಚೆ ಫೈನ ಫೈನಾನ್ಷಿಯಲಿ ಡಿಪೆಂಡೆಂಟ್ ಆಗಿದ್ದರು, ಈಗ ಇಂಡಿಪೆಂಡೆಂಟ್ ಆಗಿ ಹೊರಗೆ ಬಂದು ಕೆಲಸ ಮಾಡ್ತಿದ್ದಾರೆ. ಅದು ಒಳ್ಳೆ ಸೂಚನೆ. ಆ, ಎಲ್ಲರಿಗೂ ಮತ್ತೊಮ್ಮೆ ಅಂತಾರಾಷ್ಟ್ರೀಯ ಮಹಿ- ಮಹಿಳಾ ದಿನಾಚರಣೆಯ ಶುಭಾಶಯಗಳು. Thank you.